ಮಾನವೋ ಯೇನ ವಿಧಿನ ಸ್ವಸ್ಥಸ್ತಿಷ್ಠತಿ ಸರ್ವದಾ ತಮೇವ ಕಾರಯೇತ್ ವೈದ್ಯೋ ಯತಃ ಸ್ವಾಸ್ಥ್ಯಂ ಸದೇಪ್ಸಿತಂ.
ಸಸ್ಯಗಳು ಜೈವಿಕ ಸಕ್ರಿಯ ಅಣುಗಳ ಸಮೃದ್ಧ ಮೂಲವಾಗಿ ಕಾರ್ಯನಿರ್ವಹಿಸುತ್ತವೆ. ಇವುಗಳನ್ನು ವಿವಿಧ ರೋಗಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಆಯುರ್ವೇದದಲ್ಲಿ ಸರಿಯಾಗಿ ಮಿಶ್ರಿತ ಗಿಡಮೂಲಿಕೆ ಔಷಧಿ ಸರಿಯಾದ ಸಹಾಯಕಗಳೊಂದಿಗೆ ರೋಗದ ಮೂಲ ಕಾರಣದಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಪ್ರಭಾವಶಾಲಿ ಫಲಿತಾಂಶಗಳನ್ನು ನೀಡುತ್ತದೆ. ಹಲವಾರು ಸೂತ್ರೀಕರಣಗಳಲ್ಲಿ ಆಸವಗಳು ಮತ್ತು ಅರಿಷ್ಟಗಳನ್ನು ವಿಶಿಷ್ಟ ಡೋಸೇಜ್ ಎಂದು ಪರಿಗಣಿಸಲಾಗುತ್ತದೆ. ಇವುಗಳು ಶಾಸ್ತ್ರೀಯ ದ್ರವ ಡೋಸೇಜ್ ರೂಪಗಳು. ಇದರಲ್ಲಿ ನೈಸರ್ಗಿಕ ಪದಾರ್ಥಗಳ ದ್ರಾವಣ ಅಥವಾ ಕಷಾಯವನ್ನು ಫರ್ಮೆಂಟೇಷನ್ ಮಾಡಲಾಗುತ್ತದೆ. ಆಸವ ಅಥವಾ ಅರಿಷ್ಟಗಳನ್ನು ನಿರ್ದಿಷ್ಟ ಅವಧಿಗೆ ಸಕ್ಕರೆ ಅಥವಾ ಬೆಲ್ಲದ ದ್ರಾವಣದಲ್ಲಿ ಪುಡಿ ರೂಪದಲ್ಲಿ ಅಥವಾ ಕಷಾಯ ರೂಪದಲ್ಲಿ ಔಷಧಗಳನ್ನು ನೆನೆಸಿ ತಯಾರಿಸಲಾಗುತ್ತದೆ. ಈ ಸಮಯದಲ್ಲಿ ಅದು ಫರ್ಮೆಂಟೇಷನ್ ಪ್ರಕ್ರಿಯೆಗೆ ಒಳಗಾಗುತ್ತದೆ. ಸುರಕ್ಷಿತ ಔಷಧಿಗಳ ಹೆಚ್ಚುತ್ತಿರುವ ಅಗತ್ಯದೊಂದಿಗೆ ಗುಣಾತ್ಮಕ, ಪರಿಣಾಮಕಾರಿ ಮತ್ತು ಪ್ರಮಾಣಿತ ಆಯುರ್ವೇದ ಸೂತ್ರೀಕರಣಗಳನ್ನು ತಯಾರಿಸಲು ಈಗ ಗಮನ ಸೆಳೆಯಲಾಗಿದೆ. ನಮಸ್ಕಾರ, Agumbe Herbsಗೆ ಸುಸ್ವಾಗತ. ನಮ್ಮಂತಹ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಪ್ರಚಾರ ಮಾಡುವ ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಗೆ ಧನ್ಯವಾದಗಳು. ನಿಮ್ಮ ಜ್ಞಾನದ ಉದ್ದೇಶಕ್ಕಾಗಿ ಆಯುರ್ವೇದ ಔಷಧ ತಯಾರಿಕೆಯ ಅಧಿಕೃತ ತಿಳಿವಳಿಕೆ ವಿಡಿಯೋಗಳನ್ನು ಪ್ರದರ್ಶಿಸುತ್ತದೆ. ಇಂದು ನಾವು ದಶಮೂಲಾರಿಷ್ಟ ಮತ್ತು ಬಲಾರಿಷ್ಟವನ್ನು ತಯಾರಿಸುವ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚಿಸುತ್ತೇವೆ ಮತ್ತು ಆಹಾರ ಸಂಸ್ಕರಣಾ ಯಂತ್ರ, ಫರ್ಮೆಂಟೇಷನ್ ಕೊಠಡಿ, ಬೃಹತ್ ಸಂಗ್ರಹಣೆ ಪ್ರದೇಶ, ಪುಡಿಮಾಡುವಿಕೆ ಸೇರಿದಂತೆ ಅನೇಕ ಎಕ್ಸ್ಟ್ರಾಕ್ಟರ್ ಮತ್ತು ರಿಯಾಕ್ಟರ್ಗಳನ್ನು ಹೊಂದಿರುವ ನಮ್ಮ ಪ್ರಮಾಣಿತ GMP ಸ್ಥಾವರದಲ್ಲಿ ಅದರ ನೇರ ತಯಾರಿಯನ್ನು ಪ್ರದರ್ಶಿಸುತ್ತೇವೆ. ಪ್ರತಿಯೊಂದು ಘಟಕಾಂಶವನ್ನು ಅದರ ವಿಶಿಷ್ಟ ಗುಣಲಕ್ಷಣಗಳಿಗಾಗಿ ನಿಖರವಾಗಿ ಆಯ್ಕೆ ಮಾಡಲಾಗುತ್ತದೆ. ಬಿಲ್ವ, ಸ್ಯೋನಕ, ಗಾಂಭಾರಿ, ಪಾಟಲ, ಅಗ್ನಿಮಂತ, ಸಾಲಪರ್ಣಿ, ಪೃಶ್ನಿಪರ್ಣಿ, ಬೃಹತಿ, ಕಂಠಕಾರಿ, ಗೋಕ್ಷುರ, ಚಿತ್ರಕ, ಪುಷ್ಕರ, ಲೋದ್ರ, ಗುಡೂಚಿ, ಅಮಲಕಿ, ದುರ್ಲಭ, ಖದಿರ, ಬೀಜಸರ, ಹರೀತಕಿ, ಕುಷ್ಠ, ವಿಡಂಗ, ಯಷ್ಟಿಮಧು, ಭಾರಂಗಿ, ಕಪಿಥ, ವಿಭೀತಕಿ, ರಕ್ತ ಪುನರ್ನವ, ಚವ್ಯ, ಜಟಾಮಾಂಸಿ, ಪ್ರಿಯಾಂಗು, ಶ್ವೇತಸಾರಿವ, ಕೃಷ್ಣ ಜೀರಕ, ತ್ರಿವೃತ್, ರೇಣುಕ, ರಸ್ನ, ಪಿಪ್ಪಲಿ, ಕ್ರಮುಖ, ಸತಿ, ಹರಿದ್ರ, ಶತಪುಷ್ಪ, ಕರ್ಕಾಟಕ, ಪದ್ಮಕ, ನಾಗಕಟಕ, ಜೀವಕ, ವೃಷಭಕ, ಮೇದ, ಕಾಕೋಲಿ, ಕ್ಷೀರ ಕಾಕೋಲಿ, ರಿದ್ಧಿ ಮತ್ತು ವೃದ್ಧಿ.
ಮುಂತಾದ 50ಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನು ಮೊದಲು ತೊಳೆದು, ಒಣಗಿಸಿ ಮತ್ತು ಕಷಾಯಕ್ಕಾಗಿ ಒರಟಾಗಿ ಪುಡಿಮಾಡಲಾಗುತ್ತದೆ. ನಿಗದಿತ ಪ್ರಮಾಣದಲ್ಲಿ ನೀರನ್ನು ತೆಗೆದುಕೊಳ್ಳಲಾಗಿದೆ. ಪುಡಿಮಾಡಿದ ಗುಣಮಟ್ಟದ ಗಿಡಮೂಲಿಕೆಗಳನ್ನು ನೀರಿಗೆ ಸೇರಿಸಲಾಗುತ್ತದೆ ಮತ್ತು ಮಿಶ್ರಣವು 1/4 ಭಾಗಕ್ಕೆ ಕಡಿಮೆಯಾಗುವವರೆಗೆ ಎಕ್ಸ್ಟ್ರಾಕ್ಟರ್ನಲ್ಲಿ ಕುದಿಯಲು ಬಿಡಲಾಗುತ್ತದೆ. ಕಡಿಮೆಯಾದ ಗಿಡಮೂಲಿಕೆಗಳ ಕಷಾಯವನ್ನು ಫಿಲ್ಟರ್ ಮಾಡಿ ಮತ್ತು ರಿಯಾಕ್ಟರ್ಗೆ ವರ್ಗಾಯಿಸಲಾಯಿತು. ಬೆಲ್ಲವನ್ನು ಸೇರಿಸಿ ಮತ್ತು ಹಲವಾರು ಗಂಟೆಗಳ ಕಾಲ ಕಷಾಯದೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ ಮತ್ತು ಹತ್ತಿ ಬಟ್ಟೆಯನ್ನು ಬಳಸಿ ರಿಯಾಕ್ಟರ್ನಿಂದ ಮರು ಫಿಲ್ಟರ್ ಮಾಡಲಾಗುತ್ತದೆ. ಕಷಾಯ ತಂಪಾಗಿಸಿದ ನಂತರ ನೈಸರ್ಗಿಕ ಜೇನುತುಪ್ಪವನ್ನು ಸೇರಿಸಲಾಗುತ್ತದೆ ಮತ್ತು ಗಂಟೆಗಳ ಕಾಲ ಬಿಡಲಾಗುತ್ತದೆ. ಅರಿಸ್ಟಾದ ಮೂಲಿಕೆ ಕಷಾಯವನ್ನು ನಂತರ ಫರ್ಮೆಂಟೇಷನ್ ವಿಭಾಗಕ್ಕೆ ಸ್ಥಳಾಂತರಿಸಲಾಗುತ್ತದೆ ಮತ್ತು ಫರ್ಮೆಂಟೇಷನ್ಗಾಗಿ ಪಾತ್ರೆ ಅಥವಾ ಮಣ್ಣಿನ ಮಡಕೆಗಳಲ್ಲಿ ತುಂಬಿಸಲಾಗುತ್ತದೆ. ಧಾತ್ಕಿ ಹೂವನ್ನು ಪ್ರಕ್ಷೇಪ ದ್ರವ್ಯಗಳಂತಹ ಗಿಡಮೂಲಿಕೆ ಪದಾರ್ಥಗಳ ಸೂಕ್ಷ್ಮ ಪುಡಿಯೊಂದಿಗೆ, ಅಂದರೆ ಕಂಕೋಲ, ರಿಬೇರ, ಜಾತಿಫಲ, ಲವಂಗ, ಫಕ್, ಏಲ, ತೇಜಪತ್ರ, ನಾಗಕೇಸರ, ಪಿಪ್ಪಲಿ ಮತ್ತು ಕಟಕ ಫಲವನ್ನು ಹುದುಗುವ ಪಾತ್ರೆಯಲ್ಲಿ ಸೇರಿಸಿ ಮತ್ತು ಚೆನ್ನಾಗಿ ಬೆರೆಸಿ. ಫರ್ಮೆಂಟೇಷನ್ ಪಾತ್ರೆಗಳ ಮುಚ್ಚಳ ಮತ್ತು ಅಂಚುಗಳನ್ನು ಮಣ್ಣಿನ ಹೊದಿಕೆಯ ಬಟ್ಟೆಯಿಂದ ಹಲವಾರು ಸತತ ಪದರಗಳಲ್ಲಿ ಮುಚ್ಚಲಾಗುತ್ತದೆ ಮತ್ತು ಫರ್ಮೆಂಟೇಷನ್ಗಾಗಿ ಸುಮಾರು 45 ದಿನಗಳವರೆಗೆ ಇರಿಸಲಾಗುತ್ತದೆ. ನಿಗದಿತ ಅವಧಿಯ ನಂತರ ಮುಚ್ಚಳವನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಫರ್ಮೆಂಟೇಷನ್ ಪ್ರಕ್ರಿಯೆಯನ್ನು ಪೂರ್ಣಗೊಂಡ ಬಗ್ಗೆ ಪರಿಶೀಲಿಸಲಾಗುತ್ತದೆ. ನಂತರ ಅರಿಸ್ಟಾದ ಲಿಕ್ವಿಡ್ ಸಿರಪ್ ಅನ್ನು ಡಿಕಾಂಟ್ ಮಾಡಿ ಹೊರತೆಗೆಯಲಾಗುತ್ತದೆ. ಅವಶ್ಯಕತೆಗೆ ಅನುಗುಣವಾಗಿ ದಶಮೂಲಾರಿಷ್ಟ ಮತ್ತು ಬಲಾರಿಷ್ಟವನ್ನು ಹೆಚ್ಚಿನ ಬಳಕೆಗಾಗಿ ಬಾಟಲ್ ಮಾಡಲಾಗುತ್ತದೆ. ದಶಮೂಲರಿಷ್ಟದ ಆರೋಗ್ಯ ಪ್ರಯೋಜನಗಳು. ದಶಮೂಲಾರಿಷ್ಟದ ಎರಡು ಪ್ರಮುಖ ಔಷಧೀಯ ಗುಣಲಕ್ಷಣಗಳು ಇಮ್ಯುನೊಮಾಡ್ಯುಲೇಟರ್ ಮತ್ತು ಫೆಬ್ರಿಫ್ಯೂಗಲ್ ಗುಣಲಕ್ಷಣಗಳಾಗಿವೆ. ಇದು ಧಾತುಕ್ಷಯ-ದೌರ್ಬಲ್ಯ, ದೇಹದ ಅಂಗಾಂಶಗಳ ದೌರ್ಬಲ್ಯ ಮತ್ತು ಗರ್ಭಾಶಯ ಶೋಧಕ, ಗರ್ಭಾಶಯದ ಶುದ್ಧೀಕರಣ ಮತ್ತು ಚೈತನ್ಯವರ್ಧಕದಲ್ಲಿ ಪ್ರಯೋಜನಕಾರಿ ಪರಿಣಾಮವನ್ನು ಬೀರುತ್ತದೆ. ಇದು ಮಹಿಳೆಯರ ಅಸ್ವಸ್ಥತೆಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಮತ್ತು ಮಹಿಳೆಯರಿಗೆ ಅತ್ಯುತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮಹಿಳೆಯರಲ್ಲಿ ಗರ್ಭಾಶಯದ ಸಾಂಕ್ರಾಮಿಕ ರೋಗಗಳು, ಮೂತ್ರಕೋಶ, ಮೂತ್ರಪಿಂಡಗಳು, ಬೆನ್ನುನೋವು, ಆಯಾಸ, ಪೆರಿನಿಯಲ್ ಪ್ರದೇಶದ ನೋವು, ಅಧಿಕ ವಿಸರ್ಜನೆ ಮತ್ತು ಪ್ರಸವಾನಂತರದ ಖಿನ್ನತೆ ಸೇರಿದಂತೆ ಪ್ರಸವಾನಂತರದ ಸಮಸ್ಯೆಗಳನ್ನು ತಡೆಗಟ್ಟಲು ಹೆರಿಗೆಯ ನಂತರ ಇದನ್ನು ಸಾಮಾನ್ಯವಾಗಿ ಬಳಸಲಾಗುತ್ತದೆ. ಇದು ಸ್ನಾಯುಗಳು, ಮೂಳೆಗಳು ಮತ್ತು ಅಸ್ಥಿರಜ್ಜುಗಳಿಗೆ ಶಕ್ತಿಯನ್ನು ನೀಡುತ್ತದೆ, ರೋಗನಿರೋಧಕ ಶಕ್ತಿಯನ್ನು ಸುಧಾರಿಸುತ್ತದೆ. ಈ ಅಸಾಧಾರಣ ಗಿಡಮೂಲಿಕೆ ಪರಿಹಾರಗಳನ್ನು ರುಮಟಾಯ್ಡ್ ಸಂಧಿವಾತ, ಅಸ್ಥಿಸಂಧಿವಾತ ಮತ್ತು ಗೌಟಿ ಸಂಧಿವಾತ ಸೇರಿದಂತೆ ಉರಿಯೂತದ ಪರಿಸ್ಥಿತಿಗಳಿಗೆ ಮಾತ್ರ ಬಳಸಲಾಗುವುದಿಲ್ಲ, ಏಕೆಂದರೆ ಇದು ಮಲಬದ್ಧತೆ, ಕಿಬ್ಬೊಟ್ಟೆಯ ಗಡ್ಡೆ, ಉಬ್ಬುವುದು, ವಾಯು, ಅನೋರೆಕ್ಸಿಯಾ, ಕೆಳಬೆನ್ನನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಶ್ರೋಣಿಯ ಮತ್ತು ಸ್ಯಾಕ್ರಲ್ ಪ್ರದೇಶಗಳಲ್ಲಿ ಉರಿಯೂತದಲ್ಲಿ ಪ್ರಯೋಜನಕಾರಿ.
ಬಾಲಾರಿಷ್ಟದ ತಯಾರಿ. ಬಲ ಮತ್ತು ಅಶ್ವಗಂಧವನ್ನು ಎಕ್ಸ್ಟ್ರಾಕ್ಟರ್ನಲ್ಲಿ ಕುದಿಸಲು ಬಿಡಲಾಗುತ್ತದೆ. ಇದು ಗಿಡಮೂಲಿಕೆಗಳ ಸಾರದ ನೀರನ್ನು ನಾಲ್ಕನೇ ಭಾಗಕ್ಕೆ ತಗ್ಗಿಸುತ್ತದೆ. ನಂತರ ಗಿಡಮೂಲಿಕೆಗಳ ಕಷಾಯವನ್ನು ಫಿಲ್ಟರ್ ಮಾಡಿ ರಿಯಾಕ್ಟರ್ಗೆ ಸ್ಥಳಾಂತರಿಸಲಾಗುತ್ತದೆ. ಅಗತ್ಯ ಪ್ರಮಾಣದ ಬೆಲ್ಲವನ್ನು ಸೇರಿಸಲಾಗುತ್ತದೆ. ಪ್ರಕ್ಷೇಪ ದ್ರವ್ಯಗಳಾದ ಧಾತಕಿ, ಕ್ಷೀರವಿದಾರಿ, ಪಂಚಾಂಗುಲ, ಏರಂಡ, ರಸ್ನ, ಎಲ, ಪ್ರಸಾರಿಣಿ, ಲವಂಗ, ಉಶೀರ ಮತ್ತು ಗೋಕ್ಷುರಗಳನ್ನು ಈ ಸಿಹಿ ಫಿಲ್ಟರ್ ಮಾಡಿದ ಮಿಶ್ರಣಕ್ಕೆ ಸೇರಿಸಲಾಗುತ್ತದೆ ಮತ್ತು ಸುಮಾರು 45 ದಿನಗಳವರೆಗೆ ಫರ್ಮೆಂಟೇಷನ್ ಪ್ರಕ್ರಿಯೆಗೆ ಇಡಲಾಗುತ್ತದೆ. ಬಲಾರಿಷ್ಟದ ಆರೋಗ್ಯ ಪ್ರಯೋಜನಗಳು: ನಿದ್ರಾಹೀನತೆ, ನರಗಳ ಸಮಸ್ಯೆಗಳು, ಕಳಪೆ ರಕ್ತ ಪರಿಚಲನೆ, ಮಲಬದ್ಧತೆ, ಒಣಚರ್ಮ, ಕ್ಷೀಣತೆ, ತಲೆನೋವು, ಕೆಳಬೆನ್ನು ನೋವು, ಕಳಪೆ ಜೀರ್ಣಕ್ರಿಯೆಯಂತಹ ವಾತದೋಷದ ಅಸಮತೋಲನದಿಂದ ಉಂಟಾಗುವ ಎಲ್ಲಾ ರೀತಿಯ ಆರೋಗ್ಯ ವೈಪರೀತ್ಯಗಳಿಗೆ ಅತ್ಯಂತ ಪ್ರಯೋಜನಕಾರಿ. ಮತ್ತು ಕ್ಷೀರವಿದಾರಿ, ಪಂಚಾಂಗುಲ, ಎರಂಡ, ರಸ್ನ, ಎಲ, ಪ್ರಸಾರಿಣಿ, ಲವಂಗ, ಉಶೀರ ಮತ್ತು ಗೋಕ್ಷುರ ಮುಂತಾದ ಗಿಡಮೂಲಿಕೆಗಳು ಪ್ರಬಲವಾದ ಉರಿಯೂತ ನಿವಾರಕ, ನರರೋಗ, ಆತಂಕ, ಹೃದಯರಕ್ತ, ಪಾರ್ಶ್ವವಾಯು ನಿವಾರಕ, ಒತ್ತಡ ನಿವಾರಕ ಮತ್ತು ಅಡಾಪ್ಟೋಜೆನಿಕ್ ಗುಣಗಳನ್ನು ಹೊಂದಿವೆ. ಬಲಾರಿಷ್ಟ ಹೆಸರೇ ಹೇಳುವಂತೆ ಸ್ನಾಯುಗಳು, ಮೂಳೆಗಳು ಮತ್ತು ಅಸ್ಥಿರಜ್ಜುಗಳಿಗೆ ಬಲವನ್ನು ನೀಡುತ್ತದೆ ಮತ್ತು ನರಕ್ಷೀಣಗೊಳ್ಳುವ ಅಸ್ವಸ್ಥತೆಗಳಿಂದ ರಕ್ಷಣೆ ನೀಡುತ್ತದೆ. ನೈಸರ್ಗಿಕ ವಾಸೋಡಿಲೇಟರ್ ಆಗಿರುವುದರಿಂದ ನೋವಿನ ಸ್ನಾಯು ಸೆಳೆತ, ನೋಯುತ್ತಿರುವ ಸ್ನಾಯುಗಳು, ಗೌಟ್ ಮತ್ತು ವಿವಿಧ ಸಂಧಿವಾತ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ವಿವಿಧ ರೀತಿಯ ಪಾರ್ಶ್ವವಾಯುಗಳ ಸಂದರ್ಭದಲ್ಲಿ ಇದು ಹೆಚ್ಚು ಮಹತ್ವದ್ದಾಗಿದೆ ಮತ್ತು ನರಗಳ ನೈಸರ್ಗಿಕ ಕಾರ್ಯಗಳನ್ನು ಪುನಃಸ್ಥಾಪಿಸಲು ಸಕ್ರಿಯವಾಗಿ ಸಹಾಯ ಮಾಡುತ್ತದೆ, ನರಕೋಶಗಳಿಗೆ ಪೋಷಣೆಯನ್ನು ನೀಡುತ್ತದೆ. ಬಲಾರಿಷ್ಟದ ಆಂಟಿ ಫ್ಲಾಟ್ಯುಲೆಂಟ್ ಗುಣ ಅಲಿಮೆಂಟರಿ ಕಾಲುವೆಯಲ್ಲಿ ಗ್ಯಾಸ್ ಕಡಿಮೆ ಮಾಡುತ್ತದೆ, ಹೀಗಾಗಿ ಉಬ್ಬುವುದು, ವಾಯು ಮತ್ತು ಕಿಬ್ಬೊಟ್ಟೆಯ ಹಿಗ್ಗುವಿಕೆಯನ್ನು ತಪ್ಪಿಸುತ್ತದೆ. ಫೈಬರ್ ಅಧಿಕವಾಗಿರುವುದರಿಂದ ಇದು ಮಲಬದ್ಧತೆ ಮತ್ತು ಇತರ ಜೀರ್ಣಕಾರಿ ಸಮಸ್ಯೆಗಳಿಗೆ ಪ್ರಬಲ ಪರಿಹಾರವನ್ನು ನೀಡುತ್ತದೆ. ಹೊಟ್ಟೆಯಲ್ಲಿ ಅತಿಯಾದ ಅಸಿಡಿಟಿಯನ್ನು ತಡೆಯುತ್ತದೆ, ಇದರಿಂದಾಗಿ ಅಜೀರ್ಣಕ್ಕೆ ಚಿಕಿತ್ಸೆ ನೀಡುತ್ತದೆ ಮತ್ತು ದೇಹದಲ್ಲಿ ಪೋಷಕಾಂಶಗಳ ಉತ್ತಮ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ಅಂತಿಮವಾಗಿ ಹಸಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನೆಗಡಿ, ನೋಯುತ್ತಿರುವ ಗಂಟಲು, ಕೆಮ್ಮು ಮತ್ತು ಜ್ವರ ರೋಗಲಕ್ಷಣಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಇದು ಪ್ರಮುಖವಾಗಿದೆ. ಇದು ಎದೆ ಮತ್ತು ಮೂಗಿನ ಕುಳಿಗಳೊಳಗಿನ ರೀಮ್ ಕಣಗಳನ್ನು ಸಕ್ರಿಯವಾಗಿ ತೆಳುಗೊಳಿಸುತ್ತದೆ ಮತ್ತು ದೇಹದ ಮ್ಯೂಕಸ್ ಹೊರಬರಲು ಸಹಾಯ ಮಾಡುತ್ತದೆ. ದಶಮೂಲಾರಿಷ್ಟ ಮತ್ತು ಬಲಾರಿಷ್ಟ ಬಗ್ಗೆ ತುಲನಾತ್ಮಕವಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಲು ನಾವು ನಮ್ಮ ಮಟ್ಟದ ಅತ್ಯುತ್ತಮ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಂದಾದಾರರಾಗಲು ಮರೆಯಬೇಡಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಮುಂಬರುವ ಚ್ಯವನಪ್ರಾಶ್, ಶತಾವರಿಗುಡ, ಸುಪರಿಪಾಕ್, ಧನ್ವಂತರಿ ತೈಲ, ಭೃಂಗಾಮ್ಲಕ ತೈಲ, ಕುಂಕುಮಾದಿ ತೈಲಂ, ಲೋದ್ರಸವ, ಲೋಹಸವ, ಅಶ್ವಗಂಧಾದಿ ಲೇಹ ಮತ್ತು ಅಶ್ವಗಂಧಾರಿಷ್ಟ ಅಲ್ಲದೆ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಮರೆಯಬೇಡಿ.
ನಮ್ಮೊಂದಿಗೆ ಸಂಪರ್ಕದಲ್ಲಿರುವುದಕ್ಕಾಗಿ ಧನ್ಯವಾದಗಳು. ನಮ್ಮ ಮುಂದಿನ ಹೆಚ್ಚು ಮಾಹಿತಿಯುಕ್ತ ವಿಡಿಯೋದೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿ ಮಾಡುತ್ತೇವೆ.